ಅದು ನಗರದ ಆಯಕಟ್ಟಿನಲ್ಲಿರೋ ಜಾಗ. ಆ ಜಾಗದ ಬಗ್ಗೆ ದಶಕದಿಂದಲೂ ವಿವಾದವಿದ್ದು ಕಾನೂನು ಹೋರಾಟ ನಡೀತಿದೆ. ಆದರೆ ಇಂದು ಬೆಳ್ಳಂಬೆಳಗ್ಗೆ ಬಂದ ಜೆಸಿಬಿ ಮತ್ತು 200ಕ್ಕೂ ಹೆಚ್ಚು ಯುವಕರು ಅಂಗಡಿ ಮನೆಗಳನ್ನ ಕೆಡವಿ ಹಾಕಿದ್ದಾರೆ.
ಇದು ಚಿಕ್ಕಮಗಳೂರಿನ ಹೃದಯ ಭಾಗದಲ್ಲಿರೋ ಜಾಗ. ಈ ಜಾಗಕ್ಕಾಗಿ ನೆಲ್ಲೂರು ಮಠದ ಕುಟುಂಬದವರು ಮತ್ತು ಜಾಮಿಯಾ ಮಸೀದಿ ಕಳೆದೊಂದು ದಶಕಗಳಿಂದ ಕಾನೂನು ಹೋರಾಟ ನಡೆಸುತ್ತಿವೆ. ಈ ಮಧ್ಯೆ ಇಂದು ಹೈಕೋರ್ಟ್ನಲ್ಲಿ ನಮ್ಮ ಪರ ಆದೇಶ ಸಿಕ್ಕಿದೆ ಅಂತ ವಕ್ಫ್ ಮಂಡಳಿ ಮತ್ತು ಜಾಮಿಯಾ ಮಸೀದಿ ಕಮಿಟಿಯವರು 200ಕ್ಕೂ ಹೆಚ್ಚು ಯುವಕರ ಜೊತೆ ಬಂದು ವಿವಾದಿತ ಜಾಗದಲ್ಲಿದ್ದ ಮನೆ, ಅಂಗಡಿಗಳನ್ನ ನೆಲಸಮ ಮಾಡಿದ್ದಾರೆ. ಇದಕ್ಕೆ ಮಠದ ಕುಟುಂಬದವರು, ಬಿಜೆಪಿ ಹಾಗೂ ಹಿಂದೂ ಪರ ಸಂಘಟನೆಗಳು ಕಿಡಿಕಾರಿವೆ.
ಅವ್ರಿಗೇನು ಖಾತೆನೇ ಮಾಡಿಕೊಟ್ಟಿಲ್ಲ. ಅವ್ರಿಗಿರೋದು 1889. ನಮ್ಮ ಜಾಗದಿಂದಲೇ ಹಿಂದೆ ಕೊಟ್ಬಿಟ್ಟಿದ್ದಾರೆ. 1889 ಬಿಟ್ಟರೆ ಅವ್ರಿಗೆ ಯಾವ ಒಂದಡಿ ಜಾಗನೂ ಇಲ್ಲ. ಎಲ್ಲ ಹೆದರಿಕೆ ಹಿಂದೆಲ್ಲ ಏನು ನಾವು ಹಳ್ಳಿ ಕಡೆ ಜನ ನಿಮಗೆ ಗೊತ್ತಲ್ಲ, ಎಲ್ಲ ಕಡೆ ನಡೀತಾ ಇದೆ. ಅದೇ ಥರ ಇಲ್ಲೂ ಮಾಡಿ ದಬ್ಬಾಳಿಕೆ ಮೇಲೆ ಅದನ್ನು ಕಿತ್ಕೊಳಕ್ಕೆ ನೋಡ್ತಾ ಇದ್ದಾರೆ.
ಇನ್ನು ಜಾಮಿಯಾ ಮಸೀದಿಯವರು ಹೇಳೋದೇ ಬೇರೆ, ನಾವೇನು ಏಕಾಏಕಿ ತೆರವು ಮಾಡಿಲ್ಲ, ಹೈಕೋರ್ಟ್ನಿಂದ ಅವರಿಗೆ ನೋಟಿಸ್ ಹೋಗಿದೆ, ಫೋನ್ ಮೂಲಕ ಹೇಳಿದ್ದೀವಿ, ವಾಟ್ಸಾಪ್ ಮಾಡಿದ್ದೀವಿ, ಈಗ ತೆರವು ಮಾಡ್ತಿದ್ದೀವಿ ಅಂತ ಹೇಳ್ತಿದ್ದಾರೆ.
ಏಕಾಏಕಿ ಏನೂ ಇಲ್ಲ ಸರ್, ಇದ್ರ ಮಾಹಿತಿ ಕೊಟ್ಟಿದ್ದೀವಿ, ಹೈಕೋರ್ಟಿಂದ ನೋಟಿಸ್ ಹೋಗಿದೆ, ಕೇವಿಯಟ್ ಫೈಲ್ ಮಾಡಿದ್ದೀವಿ, ಅವರಿಗೆ ಫೋನ್ ಮುಖಾಂತರ ಹೇಳಿದ್ದೀನಿ, ವಾಟ್ಸಪ್ಪಲ್ಲಿ ವಿಡಿಯೋ ಕಳಿಸಿ ಹೇಳಿದ್ದೀನಿ. ಅವರು ನಮಗೆ ಶನಿವಾರ ತನಕ ಖಾಲಿ ಮಾಡಿಕೊಡ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ದರು. 15 ದಿವಸ ಮುಂಚೆನೇ ಅವರು ಖಾಲಿ ಮಾಡ್ಕೊಂಡು ಹೋಗಿದ್ದಾರೆ. ಸುಮ್ಮನೆ ಒಂದು 4 ವಸ್ತು ಇಟ್ಟು ಕ್ರಿಯೇಟ್ ಮಾಡ್ತಿದ್ದಾರೆ ಅಷ್ಟೇ. ಆಲ್ರೆಡಿ ಅದು ಖಾಲಿ ಇತ್ತು.
ತೆರವು ಕಾರ್ಯಾಚರಣೆ ಬಳಿಕ ಎರಡೂ ಗುಂಪಿನವರು ಸೇರಿದ್ರಿಂದ ಪರಿಸ್ಥಿತಿ ವಿಕೋಪಕ್ಕೆ ತಿರುಗುವ ಸಾಧ್ಯತೆ ಇತ್ತು. ಕೂಡಲೇ ಪೊಲೀಸರು ಸ್ಥಳಕ್ಕೆ ಬಂದು ತೆರವು ಕಾರ್ಯ ನಿಲ್ಲಿಸಿದ್ರು. ಎರಡೂ ಕಡೆಯವರನ್ನ ಕರೆಸಿ ಶಾಂತಿ ಸಭೆ ನಡೆಸಿದ್ದಾರೆ. ಎರಡೂ ಕಡೆಯ ಮಾಹಿತಿ ಪಡೆದು ಡಿಸಿಗೆ ವರದಿ ಕೊಡುವುದಾಗಿ ಹೇಳಿದ್ದಾರೆ.
ಅಗ್ರೀವ್ಡ್ ಪಾರ್ಟಿಯವರು ಕಂಪ್ಲೇಂಟನ್ನು ಕೊಡ್ತೇವೆ ಅಂತ ನಮಗೆ ಎಕ್ಸ್ಪ್ರೆಸ್ ಮಾಡಿದ್ದಾರೆ. ಸೊ ಅವ್ರು ಇಲ್ಲಿವರೆಗೆ ನಮಗೆ ಕಂಪ್ಲೇಂಟನ್ನು ಕೊಟ್ಟಿಲ್ಲ. ಸೊ ಅವ್ರ ಕಂಪ್ಲೇಂಟ್ ಈಗ ಕೊಡ್ತಾರೆ ಅಂತಕ್ಕಂಥ ಮಾಹಿತಿ ಇದೆ. ಆ ಕಂಪ್ಲೇಂಟ್ ಕೊಟ್ಟರೆ ನಾವು ಈಗ ಹೈಕೋರ್ಟಲ್ಲಿ ಇರ್ತಕ್ಕಂಥ ಮ್ಯಾಟರ್ ಇರೋದ್ರಿಂದ ನಾವು ಲೀಗಲ್ ಒಪಿನಿಯನ್ ತೊಗೊಂಡ್ಬಿಟ್ಟು ಯಾವ ಥರ ನಾವು ಪ್ರೊಸೀಡ್ ಆಗಬೇಕು ಅಂತೇಳಿ ಒಂದು ಲೀಗಲ್ ಒಪಿನಿಯನ್ ತೊಗೊಂಡು ಅದನ್ನು ಮುಂದಿನ ದಿನಗಳಲ್ಲಿ ಕಾನೂನು ಕ್ರಮವನ್ನು ತೆಗೆದುಕೊಳ್ತೇವೆ. ಈ ಸದ್ಯಕ್ಕೆ ಪರಿಸ್ಥಿತಿ ಶಾಂತವಾಗಿದೆ.
ಇನ್ನು ಕೆಡವಿದ ಜಾಗದಲ್ಲೇ ಮತ್ತೆ ಮನೆ ಅಂಗಡಿ ಕಟ್ಟಿಕೊಡಲು ಬಿಜೆಪಿ ಪಟ್ಟು ಹಿಡಿದಿದೆ. ಹೀಗಾಗಿ ಸದ್ಯ ಚಿಕ್ಕಮಗಳೂರಿನಲ್ಲಿ ಬೂದಿ ಮುಚ್ಚಿದ ಕೆಂಡದಂತಹ ಸ್ಥಿತಿ ಇದ್ದು, ಪೊಲೀಸರು ಮುಂಜಾಗ್ರತೆಯಾಗಿ 5 ಕೆಎಸ್ಆರ್ಪಿ ತುಕಡಿಯನ್ನ ಸ್ಥಳದಲ್ಲಿ ನಿಯೋಜಿಸಿದ್ದಾರೆ. ಅಶ್ವಿತ್ ಮಾವಿನಗುಣಿ, TV9, Chikkamagaluru.